ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಒ ಬಿ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಅಂತ ಬಾಲಾಜಿ ಅವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಎಸ್ ಸಿ ಮೋರ್ಚಾ ಕಪಾಲಿ ಶಂಕರ್ ಅವರು ಬಂದಿದ್ದಾರೆ ಅಧ್ಯಕ್ಷರು, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಎಸ್ ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ತಿಮ್ಮರಾಯಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮೋರ್ಚಾ ತಂಡವನ್ನು ಈ ಕಾರ್ಯಕ್ರಮಕ್ಕೆ ಜೋಡಿಸಿರುವಂಥ ನಮ್ಮ ಅರುಣಕ್ನವ್ರು ಬಂದಿದ್ದಾರೆ, ಪದ್ಮಕ್ನವ್ರು ಬಂದಿದ್ದಾರೆ, ಎಲ್ಲ ಜಿಲ್ಲಾ ಟೀಮ್ ಬಂದಿದೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಮಂಡಲ ಮೋರ್ಚಾ ಮಂಡಲ ಅಧ್ಯಕ್ಷರು ಬಂದಿದ್ದಾರೆ, ಒಂಬತ್ತು ಮಂಡಲ ಅಧ್ಯಕ್ಷರಿಗೆ, ಒಂಬತ್ತು ಮಂಡಲ ಯುವ ಮೋರ್ಚಾ ಅಧ್ಯಕ್ಷರಿಗೆ, ಒ ಬಿ ಸಿ ಮೋರ್ಚಾ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಪ್ರಕೋಷ್ಠ ಸಂಚಾಲಕರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ಏಕತಾ ನಡಿಗೆ ನಾವೇನು ಮಾಡಿದ್ದೀವಿ ಇವತ್ತು, ಆ ಏಕತಾ ನಡಿಗೆ ಕುರಿತಾಗಿ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡಬೇಕಾಗಿ ನಾನು ಅವರಲ್ಲಿ
ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೂರೈವತ್ತನೇ ಜನ್ಮದಿನೋತ್ಸವದ ಪ್ರಯುಕ್ತ ಇಡೀ ದೇಶದಲ್ಲಿ ನಮ್ಮ ಪಾರ್ಟಿ ವತಿಯಿಂದ ಮತ್ತು ಸರ್ಕಾರದ ವತಿಯಿಂದ ಈ ಏಕತಾ ನಡಿಗೆ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ಪಾರ್ಟಿ ಕಡೆಯಿಂದ ಬೆಳಗ್ಗೆ ನಮ್ಮ ಅಧ್ಯಕ್ಷರು ಮತ್ತು ಮಾಜಿ ಸಂಸದರು ಈ ಒಂದು ಐಕ್ಯತಾ ನಡಿಗೆಯಲ್ಲಿ ನಾನು ಸಹ ಬಂದು ಅವರೊಟ್ಟಿಗೆ ಭಾಗವಹಿಸಿದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಇವತ್ತು ಈ ನಮ್ಮ ಒಂದು ಭಾರತ ಶ್ರೇಷ್ಠ ಭಾರತ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಭಾರತದ ಐಕ್ಯತೆಗೆ ಕಾರಣಕರ್ತರಾದಂಥ ನಮ್ಮ ಮೊದಲನೆಯ ಗೃಹ ಮಂತ್ರಿಗಳು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಐಕ್ಯತಾ ನಡಿಗೆ, ಅವರ ಜನ್ಮದಿನೋತ್ಸವದ ಪ್ರಯುಕ್ತ ಐಕ್ಯತಾ ನಡಿಗೆಯನ್ನ ಕೋಲಾರಲ್ಲಿ ನಡೆಸ್ಕೊಟ್ಟಿದ್ದೀವಿ.
ಹಿಂದೆ ಬಾ ಸಮೀರಣ್ಣ. ಹಾಂ,
ಪಾರ್ಟಿಯ ಹತ್ತಾರು ಚಟುವಟಿಕೆಗಳು ಮುಂಬರುವಂತಹ ದಿನಗಳಲ್ಲಿ ಈ ಚಟುವಟಿಕೆಗಳ ಬಗ್ಗೆ ಇದಾದ ನಂತರ ನಮ್ಮ ಪಾರ್ಟಿಯ ಜಿಲ್ಲಾ ಕಚೇರಿಯಲ್ಲಿ ಒಂದು ಸಭೆಯನ್ನ ಸಹ ಅಧ್ಯಕ್ಷರು ಹಮ್ಮಿಕೊಂಡಿದ್ದಾರೆ. ಆ ಸಭೆಯಲ್ಲೂ ಸಹ ಭಾಗವಹಿಸಿ ಪಾರ್ಟಿಯ ಸಂಘಟನೆಗೆ ಮುಂಬರುವಂತಹ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಯಾವ ರೀತಿ ಮೊನ್ನೆ ಮೊದಲನೇ ಒಂದು ಚುನಾವಣೆ ಈ ಜಿಲ್ಲೆಯಲ್ಲಿ ನಮ್ಮ ಅಧ್ಯಕ್ಷ ಆದ ನಂತರ ವೇಮಗಲ್ ಪಟ್ ಪಟ್ ಪಟ್ಟಣ ಪಂಚಾಯತಿ ಏನ್ ನಡೀತು, ಅದಾದ ನಂತರ ಅದೇ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಎಲ್ಲ ಹಂತದಲ್ಲೂ ನಮ್ಮ ಪಕ್ಷ ಅಧಿಕಾರದಲ್ಲಿರಬೇಕು.
ಇವರೇ ಉಸ್ತುವಾರಿಗಳಾಗಿದ್ದು.
ನರೇಂದ್ರ ಮೋದಿಜಿಯವರ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಯ ಏನೋ ನಮ್ಮ ವಿಕಸಿತ ಭಾರತದ ಕನಸೇನಿದೆ, ಆ ಕನಸನ್ನ ನನ್ಸು ಮಾಡ್ಲಿಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಎಲ್ಲ ಯೋಜನೆಗಳ ಸಂಪೂರ್ಣವಾದಂತಹ ಅನುಷ್ಠಾನವನ್ನ ಮಾಡಲಿಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಹಾಗೂ ಆತ್ಮನಿರ್ಭರ ಭಾರತ, ಸ್ವದೇಶಿ ಭಾರತದ ಅಡಿಯಲ್ಲಿ ಬರುವಂತ ಎಲ್ಲ ಕಾರ್ಯಕ್ರಮನ ಸಕಾರ ಸಕಾರಗೊಳಿಸಲಿಕ್ಕೆ ನಮ್ಮ ಯುವ ಕಾರ್ಯಕರ್ತರು ಕೈ ಜೋಡಿಸ್ತಾರೆ ಮತ್ತು ಪಾರ್ಟಿ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಚಲಪತಿ ಅಣ್ಣವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಂದುವರಿಸ್ಬೋದು.
ಹಿಂದೆ ಬಾ ಅಣ್ಣ. ಹಾಂ ಹಾಂ.
ಮುಂದಿನ ಚುನಾವಣೆಗಳಲ್ಲಿ ಪಕ್ಷದ ಬಗ್ಗೆ ಏನು ವಿಶ್ವಾಸ ಇದೆಯಾ ಸರ್?
ನೂರಕ್ಕೆ ನೂರು ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಹೆಚ್ಚಿನ ರೀತಿ ಹೊಸ ಯುವಕರು ಬಂದು ಭಾಗವಹಿಸಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹಾಗೂ ನಿನ್ನೆ ನೀವೆಲ್ಲರೂ ನೋಡಿರ್ತೀರ ಪಟ್ಟಣ ಪಂಚಾಯತಿಗಳು ಹಾಗೂ ನಗರಸಭೆ ಚುನಾವಣೆಗೆ ನೂರ ಎಂಬತ್ತು ಸಂಸ್ಥೆಗಳ ಚುನಾವಣೆಗೆ ಇನ್ನೂ ಆರು ತಿಂಗಳು ಸಮಯ ಬೇಕು ಅಂತ ಸರ್ಕಾರ ಕೊಟ್ಟಿದೆ. ಈ ಸರ್ಕಾರ ಈಗಾಗಲೇ ದಿವಾಳಿ ಎದ್ದು ಹೋಗಿ ಅವ್ರಿಗೆ ಯಾವುದೇ ಚುನಾವಣೆ ನಡೆಸಕ್ಕೆ ಭಯ ಇರುವಂತಹ ಸ್ಥಿತಿಯಲ್ಲಾಗಿದೆ.
ಹಿಂದೆ ಬಾಣ.
ಅವರ ಅಧಿಕಾರದ ಕಿತ್ತಾಟದಲ್ಲಿ ರಾಜ್ಯದ ಜನರಿಗೆ ಮೋಸವನ್ನ ಮಾಡ್ತಿರುವಂತ ಕೆಲಸ ಇವತ್ತಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥದ್ದು. ರಾಜ್ಯದ ಜನಕ್ಕೆ ಮೋಸ ಮಾಡಿ ನಾನ್ ಸಿ ಎಂ ಆಗ್ಬೇಕು, ನಾನ್ ಸಿ ಎಂ ಆಗ್ಬೇಕು ಅಂತ ಕಿತ್ತಾಡೋದ್ ಬಿಟ್ರೆ, ಬಡ ಬಡದಾಟ ಬಿಟ್ರೆ, ಇಲ್ಲಿ ರಾಜ್ಯದ ಬಡವರ ಪರ, ರಾಜ್ಯದ ರೈತರ ಪರ, ರಾಜ್ಯದ ಹಿಂದುಳಿದ ದಲಿತವರ ಪರ ಯೋಚನೆ ಮಾಡೋದನ್ನ ಈ ಸರ್ಕಾರ ಮರೆತು ಕೇವಲ ಭ್ರಷ್ಟಾಚಾರದ ಕೂಪದಲ್ಲಿ ಇವತ್ತು ತೊಡಗಿರೋದು.
ಸರ್, ಸಂಘದ ಸಂಘದ ಬಗ್ಗೆ, ನಿಮ್ಮ ಸರ್ಕಾರದ ನಿಷೇಧದ ಬಗ್ಗೆ ಎಲ್ಲ ಖರ್ಗೆ ಇರ್ಬೋದು, ಅವರ ಮಗ ಇರ್ಬೋದು, ಆ ನಿಷೇಧ ಮಾಡಲಿಕ್ಕೆ ಹೊರಟಿದ್ದಾರೆ ಸರ್.
ಹಾಂ, ಅಲ್ಲಿದೆ.
ಅವ್ರು ಏನು
ಹೇಳಿದ್ನಲ್ಲ, ಅವ್ರ ಕೈಯಲ್ಲಿ ನಿಷೇಧ ಮಾಡ್ಲಿಕ್ಕೆ ಆಗೋದು ಇಲ್ಲ. ಈಗ ಆರ್ ಎಸ್ ಎಸ್ ನ ನೂರನೇ ವರ್ಷ ಸಂಘ ಶತಾಬ್ದಿ ನಡೀತಾ ಇದೆ.
ವೀರಣ್ಣ ಲೋಗೋ
ಈ ಸರ್ಕಾರದ ಒಂದು ಕೆಲವೊಂದು ಲೋಪದೋಷಗಳು ಮೊನ್ನೆ ಸರ್ಕಾರದ ಬೇಕಾದಷ್ಟು ಲೋಪದೋಷಗಳು ಮುಂದೆ ಬಂತು.
ಸರಿ ಕಡೆ ನೋಡ್ಕೊಂಡು ಮಾತಾಡ.
ಅದನ್ನ ಡೈವರ್ಟ್ ಮಾಡ್ಲಿಕ್ಕೆ ಮತ್ತು ಈ ಅಧಿಕಾರ ಹಂಚಿಕೆ ಬಗ್ಗೆ ಬಂತು.
ಈ ಕಡೆ ನೋಡೋದು ಬೇಡಪ್ಪ, ಸೆಂಟ್ರ್ ನೋಡ್ಲು.
ಮತ್ತು ವಿಶೇಷವಾಗಿ ಸಮೀಕ್ಷೆ ಮಾಡ್ತಿದ್ರು, ಆ ಸಮೀಕ್ಷೆ ಫೇಲ್ ಆಗ್ತಿತ್ತು, ಅದನ್ನ ಎಕ್ಸ್ಟೆಂಡ್ ಮಾಡ್ಬೇಕಾಗಿತ್ತು. ಅದನ್ನ ಡೈವರ್ಟ್ ಮಾಡಿ ನ್ಯಾಷನಲ್ ಇಶ್ಯೂ ಕಡೆ ಹಾಕ್ಲಿಕ್ಕೆ ಪಾಪ ಪ್ರಿಯಾಂಕ್ ಅಣ್ಣನ ಉಪಯೋಗಿಸ್ಕೊಂಡಿದ್ದಾರೆ. ಸಂಘದ ಬಗ್ಗೆ ಬಹುಶಃ ಅವ್ರಿಗೆ ನಾನು ಮೊನ್ನೆನೂ ಸ್ಟೇಟ್ ಮೀಡಿಯಲ್ಲೂ ಹೇಳಿದ್ದೀನಿ, ಸಂಘದ ಬಗ್ಗೆ ಬಹುಶಃ ಅವ್ರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಸಂಘ ಇವತ್ತು ಶತಾಬ್ದಿ ವರ್ಷ ಆಚರಿಸ್ತಾ ಇದೆ. ಸಂಘದಲ್ಲಿ ಪರಿಚಯ ವರ್ಗ ಅಂತ ಹೇಳಿ ಮೂರ್ ದಿನದ ಒಂದು ಕ್ಯಾಂಪ್ ಇರುತ್ತೆ. ಅದಕ್ಕೇನಾದ್ರೂ ಪ್ರಿಯಾಂಕ್ ಅಣ್ಣವ್ರು ಬಂದ್ರೆ ಜೀವನದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೆಂಗೆ ಸೈಲೆಂಟ್ ಆಗಿರ್ತಾರೆ, ಸಂಘದ ಬಗ್ಗೆ ಮಾತಾಡೋದೇ ಇಲ್ಲ. ನೀವು ನೋಡಿದ್ರೆ ಅವರು ವಿಠಲ್ ಶಾಖೆಗೆ ಹೋಗಿದ್ದೆ ನಾನು ಚಿಕ್ಕ ವಯಸ್ಸಲ್ಲಿ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ಇವ್ರಿಗೂ ಸಂಘ ಅಂದ್ರೆ ಏನು, ರಾಷ್ಟ್ರೀಯತೆ ಅಂದ್ರೆ ಏನು, ಸ್ವಯಂ ಸೇವಕ ಅಂದ್ರೆ ಏನು, ಪ್ರಚಾರಕ ಅಂದ್ರೆ ಏನು, ಸಂಘದ ದೂರದೃಷ್ಟಿ ಏನಿದೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಅದಕ್ಕೆ ಇವ್ರು ಬಂದು ಪರಿಚಯ ವರ್ಗ ಅಟೆಂಡ್ ಮಾಡ್ಬೇಕು. ಸುಮ್ಮನೆ ಯಾರೋ ಕೆಲವರು ಎಡಪಂಥೀಯರು ಹೇಳೋದನ್ನ ಹೇಳ್ಕೊಟ್ಟು ಹೇಳ್ಕೊಟ್ಟಿರೋ ಮಾತುಗಳನ್ನ ಕೇಳಿ ಪ್ರಿಯಾಂಕ್ ಅಣ್ಣವರು ಈ ರೀತಿ ತಪ್ಪು ಸ್ಟೇಟ್ಮೆಂಟ್ಗಳನ್ನ ನಿಲ್ಲಿಸ್ಬೇಕು ಅಂತ. ಯಾರೋ ಅಣ್ಣನ್ ಕೇಳ್ರಿ.
ಬನ್ನಿ ಸರ್.